ನಮಸ್ಕಾರ ಗೆಳೆಯರೇ, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಗೆಳೆಯರೇ. ಸ್ನೇಹಿತರೆ, ಈಗ ಅನಂತಪುರ ಖಾಲಿ ಮಾಡಿಕೊಂಡು ನಾನು ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ 100 ಕಿಲೋಮೀಟ್ರು. ಅಲ್ಲಿಂದ ಲೋಡ್ ಮಾಡಲಿಕ್ಕೆ ಟ್ರಾನ್ಸ್ಪೋರ್ಟ್ ಅವ್ರ ಹತ್ರ ಮಾತಾಡಿದೆ. ಬಾ, 3 ಗಾಡಿ ಇದ್ದಾವೆ, ಬಾ, ಏನಾದರೂ ಬಂದರೆ ಲೋಡ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಚಳ್ಳಕೆರೆ ಆಫೀಸಿಂದನೂ ಮಾತಾಡ್ತೀನಿ. ಏನಾದರೂ ಲೋಡಿಂಗ್ ಇದ್ದರೆ ಎರಡು ಕಡೆನೂ ಕೇಳ್ತಾ ಇದ್ದೀನಿ. ಎಲ್ಲಿಗೆ ಸೆಟ್ ಆಗುತ್ತೆ, ಬಳ್ಳಾರಿ ಆದರೆ ಬಳ್ಳಾರಿ, ಚಳ್ಳಕೆರೆ ಆದರೆ ಚಳ್ಳಕೆರೆ, ಎರಡು ಕಡೆ ಯಾವ್ದ್ಲಾಗಾದರೂ ಹೋಗ್ತೀನಿ ಸ್ನೇಹಿತರೆ. ಫ್ರೆಂಡ್ಸು, ಈಗ ಗುಂಡುಪಲ್ಲಿ ಕ್ರಾಸಲ್ಲಿದ್ದೀನಿ. ಊಟ ಮಾಡೋಣ ಅಂತ ನಿಲ್ಸಿದ್ದೀನಿ. ಎಗ್ ರೈಸ್ ಹೇಳಿದ್ದೀನಿ ಆರ್ಡ್ರು, ಎಗ್ ರೈಸ್ ಬಂದಿದೆ. ಸರಿ ಸರಿ, ಓಕೆ. ಫ್ರೆಂಡ್ಸ್, ಗುಂಡುಪಲ್ಲಿ ಕ್ರಾಸಲ್ಲಿ ಎಗ್ ರೈಸ್ ತಿನ್ಕೊಂಡು ಓಡ್ತಾ ಇದ್ದೀನಿ. ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಲೋಡ್ ಯಾವುದು ಸೆಟ್ ಆಗಿಲ್ಲ. ಇಲ್ಲಿಂದ ಭತ್ತ ಆಗೋದು ತುಮಕೂರಿಗೆ. ಕೇಳಿದೆ, ಪಾರ್ಟಿ ಮೀಟಿಂಗಲ್ಲಿದ್ದೀನಿ, ಲೋಡಿಂಗ್ ಏನಿಲ್ಲ, ನಾಳೆ ಏನಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ಗೆಳೆಯರೇ, ಈಗ ನಾನು ಜಿಂದಾಲ್ ಪಾರ್ಕಿಂಗ್ ಬಂದಿದ್ದೀನಿ. ಗೇಟ್ ಪಾಸ್ ಎಂಟ್ರಿ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಅನಂತಪುರಿಂದ ಲೋಡ್ ಯಾವುದು ಸೆಟ್ ಆಗಲಿಲ್ಲ. ಅಲ್ಲಿಂದ ಕಲ್ಯಾಣದುರ್ಗ ಬಂದು ಅಲ್ಲೂ ಕೇಳಿದೆ, ಗುಂಡ್ಲುಪಲ್ಲಿ ಕ್ರಾಸಿಂದ ಏನಾದರೂ ಭತ್ತ ಲೋಡ್ ಆಗುತ್ತಾ ತುಮಕೂರಿಗೆ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಏನು ಲೋಡ್ ಸೆಟ್ ಆಗಲಿಲ್ಲ. ಅದಕ್ಕೆ ಜಿಂದಾಲ್ ಫ್ಯಾಕ್ಟ್ರಿಗೆ ಬಂದಿದ್ದೀನಿ ಲೋಡ್ ಮಾಡೋಕ್ಕೆ. ಬೆಂಗಳೂರಿಗೆ ಆಗುತ್ತಾ ಇಲ್ಲ ಬೇರೆ ಕಡೆ ಆಗುತ್ತೆ ಗೊತ್ತಿಲ್ಲ. ಒಟ್ಟಿಗೆ ಬೆಂಗಳೂರಿಗೆ ಲೋಡ್ ಮಾಡೋಣ ಅಂತ ಬಂದಿದ್ದೀನಿ. ಗೆಳೆಯರೇ, ಗೇಟ್ ಪಾಸ್ ಎಂಟ್ರಿ ಮಾಡಿಸ್ಕೊಂಬಂದೆ ನೋಡಿ. ಗೇಟ್ ಪಾಸಲ್ಲಿ ಪಾರ್ಕಿಂಗ್ ನಂಬರ್ ಎಂಟ್ರಿ ಮಾಡಿಕೊಟ್ಟಿದ್ದಾರೆ. ಇದನ್ನು ವಾಟ್ಸಪ್ ಮಾಡಬೇಕು. ಆ ಪಾರ್ಕಿಂಗ್ ನಂಬರಿಂದನೇ ನಮಗೆ ಲೋಡಿಂಗ್ ಅಲಗೇಟ್ ಮಾಡೋದು. ಅದು ಬೆಳಗ್ಗೆ ಆಗುತ್ತೆ, ಇವಾಗ ಏನು ಆಗೋದಿಲ್ಲ ಲೋಡಿಂಗು. ಇವಾಗಲೇ ನಾವು ವಾಟ್ಸಪ್ ಮಾಡಿದ್ರೆ ಸೀರಿಯಲ್ ಇರುತ್ತೆ ನಮಗೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸು, ರಾತ್ರಿ 11:30ಗೆ ಬಂದೆ ಜಿಂದಾಲ್ ಪಾರ್ಕಿಂಗಲ್ಲಿ. ಗೇಟ್ ಪಾಸ್ ಎಲ್ಲ ಎಂಟ್ರಿ ಮಾಡಿಸ್ಬಿಟ್ಟು ಮಲ್ಕೊಂಡೆ. ನಂದು TDC lapse ಆಗಿತ್ತು, ಅಂದರೆ ಪರ್ಮಿಟ್ ರಿನ್ಯೂವಲ್ಲು ಮತ್ತು ಎಮಿಷನ್ ಟೆಸ್ಟ್ ಎರಡು ಲ್ಯಾಪ್ಸ್ ಆಗಿದ್ವು. ಅದು ಅಪ್ಡೇಟ್ ಮಾಡಬೇಕು. ಈಗ ಡೇಟಾ ಸೆಂಟ್ರಿಗೆ ಹೋಗ್ತಾ ಇದ್ದೀನಿ ಜಿಂದಾಲ್ ಕಂಪ್ನಿ ಒಳಗಡೆ. ಅವೆರಡು ಅಪ್ಡೇಟ್ ಮಾಡ್ಕೊಂಬರ್ಬೇಕು. TDC ಅಂದರೆ ಟ್ರಕ್ ಡೇಟಾ ಸರ್ಟಿಫಿಕೇಟ್ ಅಂತ ಹೇಳ್ಬಿಟ್ಟು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಡೇಟ್ ಮಾಡ್ಕೊತಾರೆ ಇಲ್ಲಿ ಆನ್ಲೈನಲ್ಲಿ. ಅದೆಲ್ಲ ಓಕೆ ಇದ್ದರೆ ಮಾತ್ರನೇ ಎಲ್ಲ ಡಾಕ್ಯುಮೆಂಟ್ಸು ಲೋಡಿಂಗ್ ಕೊಡೋದು. ಒಳಗಡೆ ಹೋಗ್ಬೇಕಾದ್ರೆ ಟ್ರಕ್ ಡೇಟಾ ಸರ್ಟಿಫಿಕೇಟ್ ಬೇಕೇ ಬೇಕು, ಕಂಪಲ್ಸರಿ ಮಾಡಿಸ್ಲೇಬೇಕು. ಇಲ್ಲಾಂದರೆ ಗಾಡಿ ಇಲ್ಲಿ ಪಾರ್ಕಿಂಗಲ್ಲಿ ಎಂಟ್ರಿನೇ ಮಾಡಲ್ಲ. ಪಾರ್ಕಿಂಗಲ್ಲಿ ತುಂಬ ಗಾಡಿ ಇದ್ದಾವೆ. ಎಲ್ಲ ಲೈನು ಆಲ್ ಓವರ್ ಇಂಡಿಯಾ ಓಡುತ್ತೆ. ಇಲ್ಲಿಂದ ಹೋಗ್ತದೆ ಮೆಟೀರಿಯಲ್ಲು. ಬೆಂಗಳೂರು ಲೈನ್ಗೇನೋ ಗಾಡಿಗಳು ಕಡಿಮೆ ಇದ್ದಾವೆ ಅಂತ ಹೇಳಿದ್ರು. ಅದಕ್ಕೆ ಬೆಂಗಳೂರು ಲೈನ್ಗೆ ಎಂಟ್ರಿ ಮಾಡಿಸಿದ್ದೀನಿ. ಬೆಂಗಳೂರು ಬಂದು ಎಲ್ಲಾದರೂ ಲಾಂಗ್ ತುಂಬಾನ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಅದಕ್ಕೆ ಟ್ರಕ್ ಡೇಟಾ ಎಂಟ್ರಿ ಮಾಡ್ಸೋಕೆ ಹೋಗ್ತಾ ಇದ್ದೀನಿ.
ಸ್ನೇಹಿತರೆ, ಇದು ಟ್ರಕ್ ಡೇಟಾ ಎಂಟ್ರಿ ರೂಮು. ಇಲ್ಲಿ ಪಕ್ಕದಲ್ಲಿ ಕ್ಯಾಮ್ರಾ ಥರ ಕಾಣ್ತಾ ಇದೆಯಲ್ಲ, ಅದರಲ್ಲಿ ಲೈಸೆನ್ಸ್ಗೆ ಆಧಾರ್ ಕಾರ್ಡ್ ನಂಬರ್ ಲಿಂಕ್ ಮಾಡ್ಕೊತಾರೆ. ಅದರಲ್ಲಿ TDC update ಆಯಿತು, ಮತ್ತು ಫೇಸ್ ಲಾಕ್ ಎಲ್ಲ ಅಪ್ಡೇಟ್ ಆಯಿತು. ಆಧಾರ್ ನಂಬರು ಮತ್ತು DL ನಂಬರ್ಗೆ ಲಿಂಕ್ ಮಾಡಿ ಫೋಟೋ ತೆಕ್ಕೊತಾರೆ. ಅದು ಆಟೋಮೆಟಿಕ್ ಗೇಟಲ್ಲಿ ನಮ್ಮ ಫೇಸ್ ಸ್ಕ್ಯಾನ್ ಆಗಿದ ತಕ್ಷಣ ಮುಖ ಗೇಟ್ ಓಪನ್ ಆಗುತ್ತೆ. ಎಲ್ಲ ಮುಗಿಸ್ಕೊಂಡು ಗಾಡಿ ಹತ್ರ ಹೋಗ್ತಾ ಇದ್ದೀನಿ. ಗ್ರೀಸ್ ಹೊಡಿಯೋಕೆ ಹೇಳಿದ್ದೆ, ಏನು ಮಾಡಿದ್ದಾನೆ ನೋಡೋಣ. ರಮೇಶ ಬಂದಿದ್ದ ಗ್ರೀಸ್ ಹೊಡಿಯೋಕ್ಕೆ. ನಮ್ಮ ರಮೇಶ್ ಬಾಯಿ ಗ್ರೀಸ್ ಹೊಡಿತಾ ಇದ್ದಾರೆ. ಎಲ್ಲ ಲಾಕ್ ನಿಪ್ಪಲ್ಲ, ನಿಧಾನ ಹೊಡಿಬೇಕು. ಕೆಲವ್ರು ಪ್ರೆಸರಾಗಿ ಏನು ಮಾಡ್ತಾರೆ, ಜೋರಾಗಿ ಪ್ರೆಸರ್ ಕೊಡ್ತಾರೆ, ಅದೆಲ್ಲ ಇಲ್ಲೇ ಬರುತ್ತೆ ಆಚೆಗೆ. ನಿಧಾನ ಕೊಡಿದ್ರೆ ಕ್ಲೀನಾಗೇ ಇರುತ್ತೆ. ಫ್ರೆಂಡ್ಸು, ಟಿಫನಿಗೆ ಬಂದಿದ್ದೀನಿ. ಇಲ್ಲೇ ಜಿಂದಾಲ್ ಪಾರ್ಕಿಂಗಲ್ಲಿ ಡಾಬಾದಲ್ಲಿ ಆಲೂ ಪರೋಟ ತಂದು ಕೊಟ್ಟಿದ್ದಾರೆ ನೋಡಿ. ಆಲೂ ಪರೋಟ ತಿಂತಾ ಇದ್ದೀನಿ. ಸ್ನೇಹಿತರೆ, ಸಂಜೆ 6 ಗಂಟೆ ಆಯಿತು. ಇವಾಗ ಜಿಂದಾಲ್ ಪಾರ್ಕಿಂಗಲ್ಲಿದ್ದೀವಿ. ನಮ್ಮ ಫ್ರೆಂಡ್ಸು 3 ಜನ ಸಿಕ್ಕಿದ್ದಾರೆ. ಎಲ್ಲರೂ ನಾವು ಚಿಕನ್ ಮಾಡ್ತಾಯಿದ್ದೀವಿ. ರಾತ್ರಿ ಊಟಕ್ಕೆ ಚಿಕನ್ ಮಾಡ್ತಾಯಿದ್ದೀವಿ. ಇದು ನನ್ನ ಫ್ರೆಂಡ್ದು ಗಾಡಿ, ಒಂದೇ ನಂಬರ್ ಡಿಫ್ರೆನ್ಸ್ ಇರೋದು, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ನನ್ನ ಫ್ರೆಂಡು ಪ್ರಸನ್ನ ಅಂತ ಇದ್ದಾರೆ, ತುಮಕೂರಿನವರು, ಅವ್ರದ್ದು ಗಾಡಿ. ನನ್ನ ಗಾಡಿಗೆ ಈ ಗಾಡಿಗೂ ಒಂದೇ ತಿಂಗಳು ಡಿಫ್ರೆನ್ಸು. ಈ ಗಾಡಿ ಒಂದು ತಿಂಗಳು ಮುಂಚೆ ಬಂದಿದೆ, ರಿಜಿಸ್ಟ್ರೇಷನ್ ಆಯಿತು. ನನ್ನ ಗಾಡಿ ಒಂದು ತಿಂಗಳು ಲೇಟಾಗಿ ರಿಜಿಸ್ಟ್ರೇಷನ್ ಆಯಿತು. ಈ ಗಾಡಿ ನಂಬರ್ KA 06 AA 4689. ನನ್ನ ಗಾಡಿ ನಂಬರು KA 06 AA 4789. ಎಲ್ಲ ಒಂದೇ ಕಡೆ ಹೋಗ್ಬಿಟ್ರೆ ಕನ್ಫ್ಯೂಸ್ ಆಗಿಬಿಡ್ತಾರೆ ಗಾಡಿ ನಂಬರ್ಗಳು, ಆ ಥರ ಇದ್ದಾವೆ. ಸ್ನೇಹಿತರೆ, ಇವರು ರವಿ ಅಣ್ಣ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡು ಪ್ರಸನ್ನ ಅವ್ರದ್ದು ಇನ್ನೊಂದು ಗಾಡಿ ಇದೆ, ಟಾಟಾ ಗಾಡಿ, ಆ ಗಾಡಿ ಓಡಿಸ್ತಾರೆ.
ಹಾಸನವರು.
ಇವರು ಮಾರುತಿ ಅಂತ ಹೇಳ್ಬಿಟ್ಟು ನಮ್ಮ ಪರಿಚಯದವರು, ವಿಜಿ ಜೊತೆ ಬಂದಿದ್ದಾರೆ. ಇವರು ವಿಜಿ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡು ಹಾಸನ್ನವರು. ಇವಾಗ ಏನಪ್ಪ ಪ್ರೋಗ್ರಾಮ್ ಅಂದರೆ ರಾತ್ರಿ ಊಟಕ್ಕೆ ಚಿಕನ್ ಮಾಡೋಣ ಅಂತ ಚಿಕನ್ ತಗೊಂಬಂದಿದ್ದೀವಿ. 3 ಗಾಡಿ ಒಟ್ಟಿಗೆ ಸೇರಿದ್ವಲ್ಲ ಅದಕ್ಕೆ. ಸ್ನೇಹಿತರೆ, ಚಿಕನ್ ಮಾಡಲಿಕ್ಕೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಕಟ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀವಿ. ರೈಸ್ ರೆಡಿ ಆಗಿದೆ. ಚಿಕನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ನಮ್ಮ ವಿಜಯಣ್ಣ ಮಾಡ್ತಾನೆ ಅಡುಗೆ, ನಾನು ಮಾಡಲ್ಲ. ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಚಿಕನ್ ಸಾಂಬಾರು ಮಾಡಲಿಕ್ಕೆ.
ಇದು ಈರುಳ್ಳಿನ ಫ್ರೈ ಮಾಡ್ತಾ ಇದೀವಿ ಇವಾಗ. ಈರುಳ್ಳಿ ಫ್ರೈ ಆದ್ಮೇಲೆ ಚಿಕನ್, ಟೊಮೊಟೊ ಹಾಕ್ತಾ ಇದೀನಿ ಇವಾಗ. ನಮ್ದೊಂಥರ ಲಾರಿಲಿ ಡಿಫ್ರೆಂಟ್, ಆದ್ರೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಬೇಕು. ಸಾಲ್ಟ್ ಹಾಕ್ತಾ ಇದೀನಿ ಇವಾಗ.
ಟೊಮೊಟೊ ಹಾಕ್ತಾ ಇದೀನಿ ಇವಾಗ. ನಮ್ದೊಂಥರ ಲಾರಿಲಿ ಡಿಫ್ರೆಂಟು, ಆದ್ರೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಮಿಕ್ಸ್ ಮಾಡಬೇಕು. ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕ್ತಾ ಇದ್ದೀನಿ. ಮಿರ್ಚಿ ಪೌಡ್ರು, ಗರಂ ಮಸಾಲ, ಗರಂ ಮಸಾಲ ಒಂದು, ಚಿಕನ್ ಮಸಾಲ, ಧನಿಯಾ ಪೌಡ್ರು. ಹಾಕೋಣ. ಸ್ವಲ್ಪ ನೀರು, ಜಾಸ್ತಿ ಮಾಡಲ್ಲ, ನಮ್ ಟೇಸ್ಟ್ ಬರಲ್ಲ ಜಾಸ್ತಿ ಮಾಡಿದ್ರೆ. ಸ್ವಲ್ಪ ನೀರು, ಗೊಜ್ಜಿನ ತರ ಇರ್ಬೇಕು. ಚಿಕನ್ ಸಾಂಬಾರ್ ಆಯ್ತು. ಧನಿಯಾ ಸೊಪ್ಪು ಹಾಕ್ತಾ ಇದೀವಿ ಟೇಸ್ಟಿಗೆ. ಹಾಕಿದ್ರೆ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಊಟ ಮಾಡಕ್ಕೆ.
ಫ್ರೆಂಡ್ಸು, ಫೈನಲಿ ಚಿಕನ್ ಸಾಂಬಾರ್ ರೆಡಿಯಾಗಿದೆ, ಊಟ ಮಾಡಬೇಕು. ಸ್ನೇಹಿತರೆ, ಊಟ ಮಾಡ್ಕೊಂಡು ಬಂದೆ. 9 ಗಂಟೆ ಆಯಿತು ಟೈಮು. ಗಾಡಿ ಲೋಡ್ ಆಗಿಲ್ಲ, ಆಲ್ಟ್ ಆಗಿದೆ ಇವತ್ತು ಬುಧವಾರ. ಅದಕ್ಕೋಸ್ಕರ ಬೇಗ ಸ್ವಲ್ಪ ನಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಮಲಗ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ತಪ್ಪದೇ ಮರಿಬೇಡಿ ಸ್ನೇಹಿತರೆ.